ದೆಹಲಿಗೆ ದಾಳಿ ನಡೆಸ್ತಾರಂತೆ ಮುಸ್ಲಿಮರು, ಸೀಟು ಬಿಟ್ಟು ಓಡಿ ಹೋಗ್ತಾರಂತೆ ಮೋದಿ. ದಾಳಿಯ ಮಾತನಾಡಿದ ಮೌಲಾನಾ. ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ವಿಪಕ್ಷಗಳು ಯಾವಾಗಲೂ ಒಂದಲ್ಲ ಒಂದು ಆರೋಪನ ಹೊರಿಸ್ತಾನೆ ಇರುತ್ತೆ. ಕೆಲ ವ್ಯಕ್ತಿಗಳಂತೂ ಮೋದಿಯನ್ನ ಇನ್ನಿಲ್ಲದಂತೆ ದ್ವೇಷಿಸ್ತಾರೆ. ಇದೀಗ ಮುಂಬೈನ ಮೌಲಾನಾ ಒಬ್ಬ ಮೋದಿಯನ್ನೇ ಪ್ರಧಾನಿ ಸೀಟಿನಿಂದ ಓಡಿಸೋ ಅಂತ ಮಾತನಾಡಿದ್ದಾನೆ. ಅದೇನು ಹೇಳ್ತೀವಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವ್ಯಕ್ತಿ ವಿವಾದಾತ್ಮಕ ಹೇಳಿಕೆ ನೀಡುವುದರಲ್ಲಿ ಎತ್ತಿದ ಕೈ. ಸದಾ ವಿಷವನ್ನ ಕಕ್ಕುವ ಇವನು ಮತ್ತೊಂದು ಉದ್ರೇಕಕಾರಿ ಭಾಷಣವನ್ನ ಮಾಡಿದ್ದಾನೆ. ಮುಸ್ಲಿಮರ ಶತ್ರು ಮೋದಿ ಅಂತ ಹೇಳಿರೋ ಇವರು ನಮ್ಮ ದೇಶವನ್ನ ಹಾಳು ಮಾಡ್ತಿದ್ದಾರೆ ಅಂತ ಏಕವಚನದಲ್ಲೇ ದ್ವೇಷದ ಭಾಷಣ ಮಾಡಿದ್ದಾರೆ. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಎಐಎಂಐಎಂ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಇತ್ತೆಹಾದ್ ಎ ಮಿಲ್ಲತ್ ಕೌನ್ಸಿಲ್ ಮುಖ್ಯಸ್ಥ ಮೌಲಾನಾ ತೌಕೀರ್ ರಜಾ ಇಂತಹ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ದಾರೆ. ನಮ್ಮ ಜನಸಂಖ್ಯೆ ಮೂವತ್ತು ಕೋಟಿ ಇದ್ದಾರೆ. ಆದರೆ ನಮ್ಮ ಜನಸಂಖ್ಯೆಯ ಶೇಕಡ ಒಂದರಷ್ಟು ಜನ ದೆಹಲಿ ಮೇಲೆ ದಾಳಿ ನಡೆಸಿದ್ರು ಸಾಕು, ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆ ನೀಡಿ ಕುರ್ಚಿ ಬಿಟ್ಟು ಓಡಿ ಹೋಗಬೇಕು ಅನ್ನೋ ಮಾತನ್ನ ಮೌಲಾನಾ ತೌಕೀರ ಹೇಳಿದ್ದಾರೆ. ಪ್ರಧಾನಿ ಮೋದಿಗೆ ದ್ವೇಷ ಸಾಧಿಸಲು ಈಗ ನಮ್ಮ ವಕ್ಫ್ ಬೋರ್ಡ್ ವಿಚಾರವನ್ನ ಮುಂದಕ್ಕೆ ತಂದಿದ್ದಾರೆ. ನಮ್ಮ ದರ್ಗಾ ಹಾಗೂ ಮಸೀದಿಗಳು ಸುರಕ್ಷಿತವಾಗಿಲ್ಲ. ಮೋದಿ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸ್ತಿದ್ದಾರೆ. ಇದರ ಪರಿಣಾಮ ಮುಂದಿನ ದಿನಗಳು ಭಯಾನಕವಾಗಿ ಇರಬಹುದು ಅಂತ ಮೌಲಾನಾ ತೌಕೀರ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ನಿಜವಾದ ಮುಸ್ಲಿಂ ಆದವನು ನರೇಂದ್ರ ಮೋದಿಯನ್ನ ದ್ವೇಷಿಸ್ತಾನೆ. ಹೀಗೆ ದ್ವೇಷಿಸದವನು ಮುಸ್ಲಿಂ ಸಮುದಾಯಕ್ಕೆ ಸೇರಿದವನೇ ಅಲ್ಲ ಅಂತಲೂ ಪ್ರಚೋದನೆ ಮಾಡಿದ್ದಾರೆ. ನಮ್ಮ ಶತ್ರು ಮೋದಿ, ಅವನು ನಮ್ಮ ದೇಶಕ್ಕೆ ಹಾನಿಯನ್ನ ಉಂಟು ಮಾಡ್ತಿದ್ದಾನೆ ಎಂದು ಮೌಲಾನಾ ತೌಕೀರ ನಾಲಿಗೆ ಹರಿಬಿಟ್ಟಿದ್ದಾರೆ. ಮೌಲಾನಾ ತೌಕೀರ ಈ ಹಿಂದೆಯೂ ಹಲವು ಬಾರಿ ಎರಡು ಧರ್ಮಗಳ ನಡುವೆ ವಿಷ ಬಿತ್ತುವ ಭಾಷಣವನ್ನ ಮಾಡಿದ್ರು. ಮೋದಿ ರಾಜೀನಾಮೆ ನೀಡೋವರೆಗೂ ನಾವು ಪ್ರತಿಭಟನೆ ನಡೆಸಬೇಕು ಅನ್ನುವ ಮಾತನ್ನ ತೌಕೀರ್ ಹೇಳಿದ್ದಾರೆ. ಪ್ರಧಾನಿ ವಿರುದ್ಧ ಮಾತನಾಡಿರೋ ಜಿಲ್ಲಾಡಳಿತ ಮಾತ್ರ ಇವರ ವಿರುದ್ಧ ಯಾವುದೇ ಕೇಸನ್ನ ದಾಖಲಿಸಿಲ್ಲ.